Hi friends, welcome to my channel. ಇವತ್ತಿನ ದಿನ ನಾವು ಹೊಸ ವಿಡಿಯೋನ ತೋರಿಸ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವು ನೋಟ್ಬುಕ್ನಲ್ಲಿ ಸಿಂಪಲ್ಲಾಗಿರೋ ಮೆಹಂದಿ ಡಿಸೈನ ತೋರಿಸ್ತಾ ಇದ್ದೀವಿ. ಯಾವುದಾದ್ರೂ ಫಂಕ್ಷನ್ನಿಗೆ ಸಿಂಪಲಾಗಿ ಹಾಕ್ಕೋಬೋದು. ಇದೇ ಎಷ್ಟು ಲುಕ್ ಕಾಣುತ್ತೆ ಈಗ. ಮೆಹಂದಿ ಡಿಸೈನ್ ಬರಲಿಲ್ಲದರಿಗೂ ಈ ಡಿಸೈನ್ ಸುಲಭವಾಗಿ ಬರುತ್ತೆ. ಸಿಂಪಲ್ಲಾಗಾದರೂ ತುಂಬ ಲುಕ್ ಕಾಣುತ್ತೆ. ಸಿಂಪಲ್ಲಾಗಿರ್ಬೋದು. ಹಬ್ಬಗಳಲ್ಲಿ ಈ ಡಿಸೈನ್ ಹಾಕ್ಕೊಂಡ್ರೆ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ.
ನೋಡಿ, ಸಿಂಪಲ್ಲಾಗಿ ಮೆಹಂದಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಸಣ್ಣ ಪುಟ್ಟ ಫಂಕ್ಷನಲ್ಲಿ ಈ ಥರ ಹಾಕ್ಕೊಂಡ್ರೆ ಇದೇ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಮೆಹಂದಿ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.